ಆತ್ಮೀಯ ಸಾರ್ವಜನಿಕ ಮಿತ್ರರೇ, ವೀಕ್ಷಕರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ನಿಮಗೊಂದು ಯೂಸ್ಫುಲ್ ಆದ ಜಡ್ಜ್ಮೆಂಟನ್ನು ತೆಗೆದುಕೊಂಡು ಬಂದೀನಿ. ಡೌರಿ ಕೇಸನ್ನು ಮಿಸ್ಯೂಸ್ ಮಾಡಿ ತೊಂದರೆ ಕೊಡೋರಿಗೆ ತಕ್ಕ ಪಾಠ ಕಲಿಸುವಂತಹ ಕರ್ನಾಟಕ ಹೈಕೋರ್ಟ್ನ ಒಂದು ಐತಿಹಾಸಿಕ ತೀರ್ಪನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಗಂಡನ ಸಂಬಂಧಿಕರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿದ್ರೆ ಪ್ರಕರಣ ದಾಖಲಿಸುವಂತಿಲ್ಲ ಅಂತ Karnataka High Court ಒಂದು ತೀರ್ಪನ್ನು ನೀಡಿತ್ತು. ಈ ತೀರ್ಪಿನ ಬಗ್ಗೆ ಚರ್ಚೆ ಮಾಡೋಣ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯೂಸ್ಫುಲ್ ಇನ್ಫಾರ್ಮೇಷನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸ್ನೇಹಿತರೆ, ದೇಶದಲ್ಲಿರುವಂಥ ಕಾನೂನುಗಳು ಪಾಲನೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಸಾರ್ವಜನಿಕರಿಗೆ ಮತ್ತು ಜನಗಳ ಒಳ್ಳೆಯದಕ್ಕಾಗಿ ಕಾನೂನುಗಳನ್ನು ಮಾಡಿರ್ತಾರೆ. ವರದಕ್ಷಿಣೆ ಕಿರುಕುಳದಿಂದ ಬಾಧಿತರಾಗಿರುವಂಥ ನೊಂದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡುವ ಉದ್ದೇಶಕ್ಕಾಗಿ ಭಾರತ ಸರ್ಕಾರ ವರದಕ್ಷಿಣೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿತ್ತು. ಈ ಕಾಯ್ದೆಯನ್ನು ಮಿಸ್ಯೂಸ್ ಮಾಡ್ಕೊಂಡು ಗಂಡ ಹಾಗೂ ಗಂಡನ ಮನೆಯವರ ತಪ್ಪು ಇಲ್ದಿದ್ರೂ ಕೂಡ ಕಾನೂನಿನ ತಪ್ಪು ಕಲ್ಪನೆಯಿಂದ, ದುರುದ್ದೇಶದಿಂದ ಈ ವರದಕ್ಷಿಣೆ ಕಾನೂನುಗಳನ್ನು ದುರುಪಯೋಗ ಪಡಿಸ್ಕೊಂಡು ಗಂಡ ಹಾಗೂ ಗಂಡನ ಮನೆಯವರನ್ನ ವಿನಾಕಾರಣ ಪ್ರಕರಣ ದಾಖಲಿಸಿ ಜೈಲಿಗೆ ಕಳಿಸಿ ಅವರಿಗೆ ಮಾನಸಿಕ ಹಿಂಸೆಯನ್ನ ನೀಡುವಂಥ ಹಲವಾರು ಪ್ರಕರಣಗಳನ್ನು ನೋಡಿದ್ದೀವಿ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಇದ್ರ ಬಗ್ಗೆ ವಿವರವಾದ ತೀರ್ಪುಗಳನ್ನು ನೀಡಿದೆ. ಈ ತೀರ್ಪುಗಳನ್ನು ಇನ್ನೊಂದು ಬಾರಿ ಹೇಳ್ತೀನಿ. ಅದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ Karnataka High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬರು ಈ ತೊಂದರೆಗೆ ಒಳಗಾದವರಿಗೆಲ್ಲರಿಗೂ ಒಂದು ವರದಾನ ಅಂತ ಹೇಳ್ಬೋದು. Karnataka High Court ಗಂಡನ ಸಂಬಂಧಿಕರ ವಿರುದ್ಧ ಬರೀ ಆರೋಪಗಳಿದ್ದರೆ ವರದಕ್ಷಿಣೆ ಕಿರುಕುಳ ಪ್ರಕರಣ ದಾಖಲಿಸಲಾಗದು ಅಂತ ಐತಿಹಾಸಿಕ ತೀರ್ಪನ್ನು ನೀಡಿದೆ. ವರದಕ್ಷಿಣೆ ಕಿರುಕುಳಗಳಲ್ಲಿ ಗಂಡನ ಸಂಬಂಧಿಕರ ಮೇಲೆ ವೃಥಾ ಆರೋಪದ ಮೇಲೆ ಪ್ರಕರಣ ದಾಖಲು ಮಾಡಬಾರದು ಅಂತ Karnataka High Court ತನ್ನ ತೀರ್ಪಿನಲ್ಲಿ ಹೇಳಿದೆ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಎಸ್ ರಾಚಯ್ಯರವರಿದ್ದ ಏಕಸದಸ್ಯ ಪೀಠದಿಂದ ಈ ಐತಿಹಾಸಿಕ ತೀರ್ಪನ್ನ ಬಂದಿದೆ. ನಿರ್ದಿಷ್ಟ ನಿರ್ದೇಶನವನ್ನು ನೀಡಿದೆ. ಯಾವುದೇ ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಆ ಆರೋಪಕ್ಕೆ ಸಾಕ್ಷಿ ಆಧಾರ ದಾಖಲಾತಿಗಳು ಇದ್ದರೆ, ವರದಕ್ಷಿಣೆ ಕಿರುಕುಳ ನೀಡಿದ್ದು ಸಾಬೀತಾದರೆ, ಇದಕ್ಕೆ ಪೂರಕ ಸಾಕ್ಷಿಗಳಿದ್ದರೆ ಮಾತ್ರ ಪ್ರಕರಣ ದಾಖಲಿಸಬೇಕು, ಆ ಪ್ರಕರಣದಲ್ಲಿ ವಿಚಾರಣೆ ಮಾಡಬೇಕು ಅಂತ ಹೇಳಿ ಈ ತೀರ್ಪಿನ ಅಂಶ.
ಗಂಡ ಹೆಂಡತಿ ಸಂಬಂಧದಲ್ಲಿ ಒಬ್ರನ್ನೊಬ್ರನ್ನ ಅರ್ಥ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು ಬಿಟ್ಟರೆ ಹೆಣ್ಣು ಗಂಡು ಇಬ್ಬರು ಸಮಾನರು ಅನ್ನೋ ಸಂವಿಧಾನದ ಕಲ್ಪನೆಯನ್ನು ಇಟ್ಕೊಂಡು ನಾವು ಜೀವನ ಮಾಡ್ಕೊಂಡು ಹೋಗಬೇಕು. ಹೆಣ್ಣು ಮಕ್ಕಳು ಕಾನೂನು ನಿಮಗೆ ಕೊಟ್ಟಿರೋಂಥ ಅಸ್ತ್ರವನ್ನು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅನ್ನೋದು ಈ ತೀರ್ಪಿನ ಸಾರಾಂಶ. ಸ್ನೇಹಿತರೆ, ಹಲವಾರು ಕೇಸುಗಳಲ್ಲಿ ನಾನು ನೋಡಿದ್ದೀನಿ, ವರದಕ್ಷಿಣೆ ಕಿರುಕುಳದಲ್ಲಿ ಹಲವಾರು ಕೇಸುಗಳು ವೃಥಾ ಆರೋಪಗಳಿರುತ್ತೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ನನಗೆ ಈಗೊಂದು 2 ತಿಂಗಳ ಹಿಂದೆ ಒಂದು ವರದಕ್ಷಿಣೆ ಕೇಸಿನ ಬಗ್ಗೆ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಹುಡುಗ ಹುಡುಗಿ ಲವ್ ಮಾಡಿದ್ದಾರೆ. ಒಂದು 10-12 ವರ್ಷ ಲವ್ ಮಾಡಿ ಮದುವೆ ಆಗಿದ್ದಾರೆ. ಅವರು ಮನೆಯವರಿಗೂ ಹೇಳಿಲ್ಲ, ಹುಡುಗಿ ಮನೆಯವರಿಗೂ ಹೇಳಿಲ್ಲ, ಮತ್ತು ಹುಡುಗನ ಮನೆಯವರಿಗೂ ಹೇಳಿಲ್ಲ. ಮದುವೆ ಆಗಿ ಬೇರೆ ಬೇರೆ ವಾಸ ಆಗಿದ್ದಾರೆ. ಹುಡುಗನ ತಂದೆ ತಾಯಿ ಯಾರೂ ಕೂಡ ಇವ್ರ ಜೊತೆ ಬರ್ತಾ ಇರಲಿಲ್ಲ. ಆದರೂ ಕೂಡ ವರದಕ್ಷಿಣೆ ಕಿರುಕುಳದಲ್ಲಿ ಹುಡುಗನ ಅಪ್ಪ, ಅಮ್ಮ, ತಂಗಿ, ಭಾವ ಎಲ್ಲರನ್ನೂ ಸೇರಿಸಿ ವರದಕ್ಷಿಣೆ ಕಿರುಕುಳದ ಪ್ರಕರಣ ಕೊಟ್ಟಿದ್ದಾರೆ. ಇಂಥ ಸುಳ್ಳು ಆರೋಪಗಳನ್ನು ದಯವಿಟ್ಟು ಮಾಡಿ ಪ್ರಕರಣವನ್ನು ದಾಖಲಿಸುವುದು ಬೇಡ. ನಿಜವಾಗ್ಲೂ ಸಮಸ್ಯೆಗಳಾಗಿದ್ದಾಗ ಕಾನೂನು ಯಾವತ್ತೂ ನಿಮ್ಮ ಪರವಾಗಿರುತ್ತೆ, ನಿಮ್ಮ ರಕ್ಷಣೆಗೆ ಇರುತ್ತೆ. ನ್ಯಾಯಾಲಯಗಳು, ಪೊಲೀಸ್ ಠಾಣೆಗಳು ನಿಮ್ಮ ರಕ್ಷಣೆಗೆ ಇದ್ದೇ ಇರುತ್ತೆ. ದಯವಿಟ್ಟು ಇನ್ನು ಮುಂದೆ ಆದರೂ ಕೂಡ ಕಾನೂನಿನ ದುರುಪಯೋಗ ಮಾಡಿ ಸುಳ್ಳು ಪ್ರಕರಣಗಳನ್ನು ಕೊಟ್ಟು ತೊಂದರೆ ಕೊಡುವಂಥ ಕೆಲಸಗಳು ಆಗಬಾರ್ದು. ಇಂಥ ಪ್ರಕರಣಗಳಲ್ಲಿ ಯಾರು ತೊಂದರೆಗೊಳಗಾಗಿದ್ದಾರೋ ಅವರು ಈ ತೀರ್ಪನ್ನು ಬಳಸಿಕೊಂಡು ವಿಚಾರಣಾ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ಇದರಿಂದ ನ್ಯಾಯ ಪಡ್ಕೊಳ್ಬಹುದಾಗಿದೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಕಾನೂನಿನ ಸಮಸ್ಯೆಗಳಿದ್ದರೆ ಉಚಿತ ಕಾನೂನು ಸಲಹೆಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯಿನ್ ಆಗಿ ನಿಮ್ಮ ಸಮಸ್ಯೆಗಳಿಗೆ ಉಚಿತವಾದ ಕಾನೂನು ಸಲಹೆಯನ್ನು ನೀಡಲಾಗುವುದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.